ಓ ಮಧುಕರ, ಒಂಚೂರು ಫಿರಬೋಯಿಗೆ.
ಹಾ ಹಾ ಹಾ.
ಎಲ್ಲಿ ಪುಳ ಗುರುಮಠಕ್ಕೂ ಪೋಯ. ಗುರುಕುಲ ಕಲ್ಪಾದಿತ್ತಾರೆ. ಅವು ಆಯುಷ್ಯನೇ ಕಳೆಯನೇ ಆಗ್ತದೆ ಅನಗತ್ಯವಾದ ವಿಷಯ.
ಕಾಲ ಪ್ರಯೋಜನ ಜಾರ್ನ.
ಗುರುಮಠ ಹೋಪುಣ್ಯ ಅಗತ್ಯ ಇಜ್ಜಿ.
ಬುಕ್ಕ ಎಂಜಿನ ಆರ್ನ ಮತ್ತು ಪ್ರಶ್ನೆ.
ತುಳಜಿ ಅಧಿಕ ಪ್ರಶ್ನೆ ತುಲಾರು ಬರ್ತಾರೆ.
ಅಂದೆ.
ಅದಕ್ಕೆ ಪ್ರಶ್ನೆ ಅಮ್ಮೆ ಶ್ರೇಷ್ಠನ?
ಅವು ಅಪ್ಪೆ.
ಅಪ್ಪೆ ಶ್ರೇಷ್ಠನ? ಅದೊಂದು ಒಂದು ಜೋಕಳಕ್ಕೆ ಪ್ರಶ್ನೆ.
ಪ್ರಶ್ನೆ ದಾದೊಂದು ಉತ್ತರ ಕೊರಡೆ.
ಎಂಕ ಅವು ಪ್ರಥಮ ಮುಂದೆ ತೋಚಿದೆ.
ಬುಕ್ಕ ಎಂಜಿನ ಪೆದ್ದ.
ಪ್ರಥಮ ಉತ್ತರ ಕೊರಿಗೆ. ಅಪ್ಪೆ ತಮ್ಮೆನ ಮಲ್ಲೆ ಬಂಡೆ.
ಅನ್ನ.
ಒಂಚೂರು ಸಂಘರ್ಷ ಕಾಣಲ್ಪ.
ಅನ್ನಂದು.
ಕುಡಾರ ಬಂಡೇರಿ ದೇವರಿ ದೈವ.
ಅಂದೆ.
ಗುರು.
ಗುರು.
ಹಿರಿಯಕಳು.
ಅಂದೆ.
ಗೌರವ ಕೊರ್ಲೆ.
ಅಂದೆ.
ತಾಯಿ ಕೊರಡು.
ದಯ ಕೊಡುದು.
ತಾಯಿ ಕೊರಡು ಕೇಳಿ.
ದೈವದೇ.
ದೈವ ದೇವರಿಯೇರಿ.
ಇಂಜಿನ.
ಓಲುಳ್ಳ.
ಓಲುಳ್ಳೆ.
ತುಗಾಜಿ ದೈವ ಇದ್ದದಾಳ ತುಗ ಎನ್ನೆದುರು ಬರಡು.
ಎರಡು ಮೂರು ಹತ್ತು ಮಾತ್ರ.
ಮತ್ತೆ ಎಲ್ಲ ಕೇರಳ.
ಬರಡು.
ಎಂಕೊಂಜಿ ಅಗೆಲ್ ಕೊರ್ಲ.
ಅಗೇಲ್ ಕೊರ್ಲ.
ಎಂಕೊಂಜಿ ಕೋಲ ಕೊರ್ಲ.
ಕೋಲ ಕೊರ್ಲ.
ನಿನ್ನ ಆ ಸಮಸ್ಯೆದಲ್ಲಿ ಬಿಡುಗಡೆ ಮಲ್ಪೆ.
ಬರಡು, ಎದುರು ಬರಡು.
ಎದುರು ಬರಡು, ಕೇಳಡು.
ಕೇಂದ್ರ ಎಂಕಲ ಪಾತ್ರ ಉಂಡು, ಇರೇ ಮಾತಾಡ್ತೆ ಎಂಕಲ ಕೇಂದ್ರ ಉಂಡು.
ದಾದೆಲ್ಲಿ?
ಎದುರು ಬಾತ ಉಂಟು ಎಂಜಿನ ವಿಷಯ ಬನ್ನಿ. ಹಾ, ಎನ್ನ ತಿಂಗಳು ತಂಗಿ 2 ತಿಂಗಳು ಕಂತು ಕಟ್ಟೋಣ ಕಟ್ಟೋಣ ಎನ್ನ ವರ್ಷ 2 ತಿಂಗಳು ಒಂಚೂರು ಮನ್ಪದ ಉಳ್ಳ ಬೇಲೆ ಎಂಜಿನ ಅಪಗ ನಿಕ್ಕಿ ಎತ್ತು ಕೋರಿದ ಅಗೇಲ್ ಕೊರಕತ.
ಕೂಡ ಕೋರ್ದ ಅಗೆಲ್ಗೆ.
ಅಬ್ಬೋ.
ಅತ್ತೊಂದು ದೈವದ ಬಂಜಿ ದಿಂಜಾಯನ ಉಂಡ?
ಕೋಟಿ ಏರಲ್ಲ ಉಳ್ಳಾರ.
ಸಾಧ್ಯ ಉಂಡ?
ಒಂಜಿ ಅಗೇಲ್ ಐದು ಜನ ಇಲ್ಲಲ್ಲಿ ಇದ್ದ ಅದೇ ಮಲ್ಲ ಕೋರಿನ ಕೇಳ್ಕೊಂಡು ಅಬ್ಬ ದೈವದ ದೂರ ಮಾಡ್ತಿರ್ಬಿಡತ್ತ.
ಪುತರಿ ದೈವಗು ತಿನ್ಪುಣಿನ್ನರ ಮಣಿ ನೆಕ್ಕ ದಾನ ಬಂತರಿ. ಉದರ ನಿಮಿತ್ತಂ ಬಹುಕೃತ ವೇಷಂ ಬಂಜಿ ದಿಂಜಾರ ಒರಿಯರಿ ಒಂಜಿ ಇನಿ ಕೋಡೆ ತೋಡಿ ಕೆಲವಿಲ್ಲ ಬಾಕಿಲ್ ಕೋಡು ಕಟ್ಟೆ ತ್ರಿಶೂಲ ಪಿರ ಅಂಗಾರೆ ಸಂಕ್ರಾಂತಿ ದರ್ಶನ. ಈ ಕುರಿಕುಲು ಒಂಜಿ ಪಾತ್ರೆ ಉಂಡಿಯ. ಕುರಿಕುಲು ಓಳು ಉಳ್ಳಣ ಅಲ್ಪ ಕಟ್ಟುಕೆ ತಯಾರುಳ್ಳೆ.
ಲೆಕ್ಕ.
ಇನಿ ಮಂತ್ರವಾದಿ ಲಗುಲುಗಾದ.
ಓ ದೇವರೇ.
ದೈವಲು ಓಳಿತ್ತನ.
ಉಳ್ಳಾರ.
ಹಾಗೆ ಕುಲ್ಲರ ಇಲ್ಲಿ ಅಡಿಗಟ್ಟಿಜ್ಜಿ.
ಗಟ್ಟಿಜ್ಜಿ.
ಹಣ ಇಲ್ಲದೊಳೆ ಮಣಿ ಮಂಚ.
ಕಲ್ಲು.
ದೈವಕ್ಕೆ ಒಂದು ಒಟ್ಟಿ ಅನ್ಕೊಂಡ ಮಂಡಿನ ಹಳ ತಿರ್ಕೆಲ್ಲ.
ಕಲ್ಲು ದೈವಲೆಗೆ ಕಲ್ಲು.
ಹಾ, ದೈವలని ಇನಿ ಕೋಡೆ ಕಲ್ಲು ಬಾಡ್ದು ನಂಬುಡಿಗೆ ಅತಿ ಇಂಚ ನಂಬುದು ಕೂಡ ದಾನವ್ಯ.
ಪೂರ ದೈವರಿಗೆ ಕಲ್ಲು ಕೊಡ್ಡ ಇಲ್ಲಿ ಕಟ್ಟೆ ಕಲ್ಲು ಎಂಜ ಇಲ್ಲಿ ಕಟ್ಟು.
ನೆಕ್ಕೊಂಜಿ ಅರ್ಥಜ್ಜಿ.
ಇರಾನಿ ಬೆಚ್ಚೊಟ್ಟೆ ಬೋದುಕೊಳ್ತೀನಿ ಕಲ್ಲು ನೀನು.
ಕುಳಿಕೆಲ್ಲ ಕಲ್ಲು ಕುಳ್ಳಿಯಾಳೆ ಸವಾಲು ತಗೊಂಡೆ. ತುಕ ಕುಳಿಕೆ ಮತ್ತೆ ಎಲ್ಲ ಲೆಕ್ಕ ಹೊಡಿತೀನಿ ಲೆಕ್ಕ ಬರ್ತದೆ.
ಲೆಕ್ಕ ಬರ್ತೀಯ ಗುಳ್ಳು ಇದು ನೀ ಬುಕ್ಕ ಗುಳ್ಳು ದಯತಾನು ಉಂಟ.
ಕುಡಂಜಿ ಮಾತ್ರ ಬಂದರು ಗುರುಕುಲು ಗೊತ್ತ ನನಗೆ.
ಅದಕ್ಕೆ.
ಎಡ್ಡೆ ಮಲ್ಪುಡೆ ಜೋಕುಲೆ, ಎಡ್ಡೆ ನಕ್ಕುಲಾಲೆ ನಿಕ್ಕುಲು ತೈತದಾನ ಸ್ವರ್ಗಗೆ ಪಾಪರಿ.
ಸ್ವರ್ಗಗೆ ಬೋಪ.
ಕುಡವಂಡೆ ಹಾಳು ಮೇಲೆ ಮಲ್ಪೊಚ್ಚಿ, ಅನಾಚಾರ ಅನ್ಯಾಯ ಮಲ್ಪೊಚ್ಚಿ, ತೈತದ ನಿಕ್ಕಲು ನರಕಲೋಕ ಪೋಪೆರ ಬಂಡು ಪೋಪರ ಬಂಡೆ.
ಅಂದು.
ಯಾಕೆ ಇತ್ತಗೆ ಅಣಿಗೇಂದ್ರ ಸ್ವರ್ಗ ನರಕ ಬಂದ್ಬಿಡು ಒಂಜಿ ಲೋಕ ಉಂಟಾ?
ಉಂಡ.
ಇತ್ತು ನಾಡ ಪೋತು ತೂದು ಬತ್ತನೇ ಏರಿ.
ಸ್ವರ್ಗ ಒಂದ್ ಒಂಜಿ ಉಂಡು ಅಂಡ ಪೋತಿನ ಅವು ಎಡ್ಡೆ ಉಂಡು ಅಂಡ ಪಿರದಾಯ ಬರ್ತೀನಿ.
ಅಂತ ಅಂತಂದು ಇಚ್ಛ ಉಂಡು. ಸ್ವರ್ಗ ನರಕ ಉಂಡು. ಓಳುಂಡು ಕೇಳೆ.
ಓಲುಂಡು.
ಪುಟ್ಟದ ದೈವರಂಗೆ ಸುಕೊಟ್ಟು ಏರ ಜೀವನ ಮಲ್ಪೇಣ ಅವೇ ಆಗಿ ಸ್ವರ್ಗ.
ಸ್ವರ್ಗ.
ಪುಟ್ಟದ ದೈವರಂಗೆ ಏರ ಕಷ್ಟದ ಜೀವನ ಮಲ್ಪರ ಅವೇ ಆಗಿ ನರಕ. ಸ್ವರ್ಗ ನರಕ ಮಾಡ್ಬಿಡು ಬೇತ ಇಜ್ಜೆ ಇಜ್ಜಿ ಇಳಿಪಾಡ ಅವ್ವತ್ತೆ ಈಗ ದಾಲ ಉಲ್ಲಾಸ ಇಜ್ಜಿಯ? ಓ ಉಲ್ಲಾಸ ಇಜ್ಜಿ.
ಉಲ್ಲಾಸ ಉಲ್ಲಾಸ.
ಒಂಜಿ ಉಲ್ಲಾಸ ಇದ ಸ್ಫೂರ್ತಿ ಬಾಕಿ ಜಪ್ಪುಗ ಅಂದ್ರೆ.
ಕೈತಲ್ಲ ಗೊತ್ತು చెప్పು ಅಂದೇ ತೋಜು. ಸ್ವರ್ಗ ನರಕ ಹೋಗಲ್ಲ ಇದೀಗ ಉಲ್ಲಾಸ ಬೋರ್ಡ್ ಆಯ್ತಾ?
ಉಲ್ಲಾಸ ತಿಕ್ಕೊಳ್ಳೋದು ಮನಸ್ಸಿಗೆ ರಂಜನೆ ಬೋಡು, ಮನೋರಂಜನೆ.
ರಂಜನೆ ಬೋಡು.
ಮನೋರಂಜನೆ ಬೋಡು, ಕಣ್ಣಿಗೆ ಇಂಪು ಕೊರಡು, ಮನಸ್ಸಿಗೆ ತಂಪೋಡು.
ತೂಪಿಲೆ ಕೊಪ್ಪೋಡು.
ಅಂಚಿನದಲ್ಲ ಕಾರ್ಯಕ್ರಮ ಇತ್ತು ನೋಡ. ತೋಟ ಒಂದು ತೋಚಿಡು.
ಅಂದ? ಆಟೋ ಪೋಯ್.
ಆಟೋಗು.
ಆಟೋ ಪೋಯ್.
ತಾರ ದೇಪರೆ.
ಅತ್ತೆ.
ಮುಂಗೆ ಬೋಟು ತಾರ.
ಅತ್ತತ್ತೆ ಆಟೋ.
ಆಟೋ ಬೋಟು ಆಟೋ.
ಆಟೋಗೆ.
ಆಟೋಗೆ ಅದೇ ಪಣ್ಪಡ ಅಂಚೆ ಪಣ್ಪಡ ಕ್ರಮ. Yakshagana.
Yakshagana ಆಟೋ.
ಆಟ.
ಆಟೋ ಪೋಯ್.
ಯಾನು ಬಾರಿ ಉಮೇದದೆ. ನೀನು ಬರ್ಪಿಜಾನ ಆಟೋ.
ಹೌದಾನೆ?
ಇನಿ ಕೂಡ ಆಟಲ ಅಂಚಿನ ಆ ಒಂದು ಪೋತುಲು అయిన ಕಥೆಗೇನು ಮಾಡ.
ಅಂದ.
ಒಂಜಿ ಕಾರಣಕ್ಕೆ ಭಾರಿ ಐತೆ ಅಭಿಮಾನ. Yakshagana ಮಟ್ಟ ಯಾರು ನುಪ್ಪುಣಿ ಅಂತ ಗೌರವಿಸಬೇಡ, ಆ ಕಲೆಲ್ಲ ಆತೆ ಗೌರವಿಸಬೇ.
ಹಾ ಹಾ
ದುಂಬುಮುರ ದೇವಿ ಮಹಾತ್ಮ ಪಡ್ಮುಣಂಜಿ Yakshagana 7 ರಾತ್ರಿ ನಡತಂದು ತಿರುಗಿ.
ಅಂದ.
ಹಾ, ಬಾರಿ ದುಂಬು.
ಹಾ ಹಾ
ಐದು ಬಕ್ಕ 5 ದಿನ ಮಲ್ಬರ ಶುರು ಮಾಡ್ತೇವೆ.
ಹಾ, ಹಾ.
5 ದಿನ ದೇವ್ರು ಮಾಡ್ತಾರೆ. ಅದ್ರ ಮೂಜಿ ದಿನ ದೇವ್ರು ಮಾಡ್ತಾವೆ. ಯಾರು ತೂತಾರೆ ಕಣ್ಣಾರು ತೂತಾರೆ.
ಹಾ ಹಾ
ಮೂಜಿ ದಿನ ಅಂತ ಐದು ಪಕ್ಕ ಒಂಜಿ ರಾತ್ರಿದ ದೇವಿ ಮಾತ್ರ ಶುರುವಾಂಡ. ಇನಿ ಕೋಡೆ ಅವು ಅರ್ಧ ರಾತ್ರಿ ಉಂತುದು.
ಅಂದು.
ಕಾಲಮಿತಿ ದೇವಿ ಮಹಾತ್ಮೆ ಅಂತ ಪನ್ಪುನಡಿ ಬಿಟ್ಟು ಎತ್ತೀನಿ. ಇನ್ನು ಪರಿಸ್ಥಿತಿ ದೇವಿ ಮಹಾತ್ಮತಿ ಅವಳು ನಿಜವಾದಿ ದೇವಿನ ಆತ್ಮಹತ್ಯೆ ಒಂದುಂಟು. ಅಂಚಾದಿ Yakshagana ಬುರ್ಚಿದ್ದೆ ತೋಟು.
ಅಪ್ಪಗ ದೇವಿ ಮಹಾತ್ಮೆ 7 ದಿನ ಒಂದಿತ್ತು.
ಯಾಣ ಯಕ್ಷ 7 ರಾತ್ರಿ.
ಇತ್ತೆಲ್ಲ ಆಪುಡು. ಇತ್ತೆಲ್ಲ ಆಪುಡು.
ಓಲಿಯ.
ಅಪ್ಪಗ ಒಂಜೇ ಮೇಲೆ ಇತ್ತಿನ.
ಅದೇ.
7 ದಿನ ಅಕ್ಲೆಗೆ ಒಪ್ಪೊಡಿತದೆ ಇತ್ತು. 7 ಮೇಲೆ ಉಂಡು ಇತ್ತ 7 ಮೇಲೆ ತಗಲಿಗೆ ಪಟ್ಟದ ಹೋಗುಡು ಅತ್ತಿ.
ಇದು 7 ಮೇಲೆ ತಗೊಳ್ಳು ಬೆತ್ತ ಬೆತ್ತ ಗೊಬ್ಬುಡೆ.
ಅಂದ್ ಪೋಂಡ ದೇವಿ ಮಹಾತ್ಮೆ ಪಟ್ಟದ ಬಾರಂದು ಒರಿಗೆ ತಿನ್ಪು ನೋಡ್ಚಿ.
ಹಾ, ಆತ ಸಮಾಧಾನ ತೊಡಗ.
ಆತೆ.
ಸಮಾಧಾನ.
ಪರ್ದಾಡಿ.
ಬೊಕ್ಕ Yakshagana ತೀಯರ ಪೋಪು ನನ್ನ ಎಂಚ ಪೋಡು ಬಣ್ಬಣ ಗೊತ್ತು.
ಅಂದ ಅವು
ಒಟ್ಟು ಲೆತ್ತರಿ ಯಾನು ಬೋಯೆ ಆಟದಿಯೇ ಮತ್ತೆ ಕೆಲವು ಜನ ಬರ್ತಾರೆ ಆಟದಲ್ಲಿ ಬರ್ಪೇರಿ, ಪೂಜೆ ಕುಂತು ಬೇರೆ, ಒಣಸು ಮಲ್ಪೇರಿ, ಲಕ್ಕದು ಬೇರೆ ಮಣದಲ್ಲಿ ಎಲ್ಲ ತಿಕ್ಕಿಲ್ಲ ಕೊಡೆ ಆಟ ಬರ್ತಾರೆ పోతే ಆಟ ಇಚ್ಚಿದ್ರೆ ದಾಲಟಿಚಿ ದಾಲಟಿ ಸೂಕನಿಚಿ ఆయన ಕೆತ್ತ ಗಂಟೆಗುಳ್ಳೋಡು ಅಂಚ ಮನ್ಪುಣ ಆಟ ತೂಡಿಯರಿ ಸುರುರ್ದು ಕಡೆ ಮುಟ್ಟ ಏರು ತುಯನ ಆಗ ಇನ್ನು ವಿಮರ್ಶೆ ಮಾಡ್ತದೆ ಪನ್ಪುಣ ಅಧಿಕಾರ.
ಅಧಿಕಾರ ಉಂಟು. ನಿಕಲ್ ನಾವು ತಪ್ಪು ಒಂದು ತಪ್ಪು ಪನ್ಪುನ ಅಧಿಕಾರ ಉಂಟು.
ಇಂದು ಅರ್ಥ ಲಕ್ಕದ ಪೋಯಿನಿ ದಾಲಡ್ಡೆಜ್ಜಿಯ.
ಈಗ ಅಣ್ಣಕ್ಕೊಂದು ತೂತು ನಾವು ಒಂದು.
ಅನ್ನೋಕೋದು ತುಯ್ಯಂಡಲಾವೆ.
ತೂಪುನೆ.
ಸುರುಟ ಒಳಸಾದ ಹೋತೆ ನಾಡ.
ಅಂದು.
ಅಂಚಾದಿ Yakshagana ತೂಪುನಾಡ ಪ್ರತಿ ಒಂದು ಸಮಸ್ಯೆಯನ್ನ ಬರಿಟದಿದೆ. ಪೂರ್ಣ ಪ್ರಮಾಣಡು ಆಸ್ವಾದನೆ ಮಲ್ಪುಣಂಚುನ ಆ ಅಭಿರುಚಿ ಏರ್ಡ ಉಂಡ ಆಗ ಮಾತ್ರ Yakshagana. ಬಾಕಿದಾಗ ಯಕ್ಷಗಾನದಲ್ಲಿ ಪೋಪಣ ಅಗತ್ಯ ಮನ್ಪೆ ಅಂಚಾದ ಮನ್ಪೆ ಎಂಕೆಲ್ಲ ಬಿಡುವಿಜ್ಜಿ ಎಲ್ಲ ಒಂಜಿ ಬೇತೆ ಬೇತೆ ಕಾರ್ಯಕ್ರಮಕ್ಕೆ ಹೋಯಾರ. ಆಟ ಬರ್ಚಿ, Yakshagana ಬರ್ಚಿ.
ಆಟ ಬುಡ್ಚಿ, ಆಟ ಬುಡ್ಚಿಂದ ಕೋರ್ದ ಕಟ್ಟಾಗ ಪೋಯಿ.
ಕೋರ್ದ ಕೋರ್ದ ಕಟ್ಟೆ ಇದ್ದೇನೆ.
ಕಟ್ಟ.
ನಮ್ಮ ಜಾನಪದ ಕ್ರೀಡೆ, ನಮ್ಮ ಮನ್ನದ ಕಲೆ ಒಂದು ಕಾಲುಡು ಮನೋರಂಜನೆಗೋಸ್ಕರ ಉಪಯೋಗ ಬಂತು. ಆಣ ಇನ್ನು ಆ ಕ್ಷೇತ್ರ ಎಲ್ಲ ಹಾಳಾದ ಬೋತು.
ಅಂದ.
ಒಡೆ ಬಿಟ್ಟೆ ಎತ್ತಿರ್ಬಾಡ ಕೆಲವು ಇಲ್ಲದಕ್ಕಲು ಕೋರ್ದಾಟ ಹೋಗೋಣ ಮರಳಿಡು ತನ್ನ ಬುಡಿತಿ ಜೋಕುಲ ಕೆಬಿತ್ತ ಮೂಂಕುದೇನು ಒತ್ತೆದಿದೆ ಅಡವುದಿದೆ ಅವಳು ಬೋದು ಜೂಜು. ಆ ಮೂಲಕ ಅಕ್ಕಲ ಒಂದು ಸಂಸಾರದ ಬೀದಿ ಪಾಲಾಪಡ ಪರಿಸ್ಥಿತಿ ಬರ್ತಾರೆ. ಅಂಚಾದ ಐಕ್ಯಾನೆ ಹೆಚ್ಚಿನ ಉತ್ತೇಜನ ಕೊರ್ಪುಚಿ.
ಎಂಕೆಲ ಬೇಜಾರಾತ್ರಿ ದುಂಬುದ ಕೋರ್ದಾಟ ಪುರ ತೂತೆ ಇತ್ತೆದ ಪುರ ದಾಲ ಜನ ದುಂಬು ಮಂತ ಒಂಜಿ ಮೂಜಿ ಸರ್ತಿ ಮೊಟ್ಟಾದು ಪಿರದೆತ್ತದು ಮೊಟ್ಟಾದು ಪಿರದೆತ್ತು ನೀರು ಪಾರ್ದು ಗಾಳಿ ಪಾರ್ದು ಮಂತ ಕಡಪುಡು ಒಂದು ಇತ್ತೇನೆ. ಇತ್ತೆ ಓರೊಟ್ಟೆ ಹೋದು ಅವುಲೆ ಕುತ್ತೊಂದು ಸೈದೇ ಅರೆಪ್ಪು ಕಡೆದಿದ್ದೆ ಕೋರ್ದಾಟ ಹೋಗ್ತೆ. ಆ ಕಾಲ ಬರ್ತದೆ ಬೇಜಾರಾಪುಡು ಕೋರಿಗೆ ಒಂಜಿ ಗಾಳಿ ತೊಂದರೆ ಪುರ್ಸೊತ್ತಿಲ್ಲ.
ಗೊತ್ತಾವ್.
ಬುಡ್ಚಾವು ಈಗ ಅವು ಇಷ್ಟ ಇದ್ದಿನ ಬುಡ್ಚಿ ಕಂಬಳ ಪೋಯ್. ಕಂಬಳ ಕಂಬಳ.
ಕಂಬಳ ಕಂಬಳವನ್ನೇ ನೆನಪಾಡು. ಕಂಬಳವನ್ನ ನಿಜವಾದ ಯಕ್ಷಗಾನಗೂ ನಮ್ಮ ಎತ್ತು ಪ್ರೋತ್ಸಾಹ ಕೊರ್ಪಣ ಅವೇ ಸ್ವರೂಪದ ಪ್ರೋತ್ಸಾಹ ಕಂಬಳ ಕ್ಷೇತ್ರಗಳು ಕೊರಡು ತಾಯಂದಿಕೆ ನಮ್ಮ ಮತ ಹೆಮ್ಮೆ ಪಡೆಯವಡು. ನಮ್ಮ ತುಳುನಾಡದಕ್ಕಳು ತುಳುವೇರು ಹೆಮ್ಮೆ ಪಡೆಯವಡು ಅನ್ನೋ ವಿಷಯವನ್ನು ಕಂಬಳಾಡು.
ಅಂದ.
ತಾತದಕ್ಕೇನೆ ಪರ ಊರ್ದಕ್ಕಳು ನಮ್ಮ ಮಾತ ಬುದ್ಧಿವಂತರು, ತುಳುನಾಡದಕ್ಕಳು ಬುದ್ಧಿವಂತರು ಬರ್ಬೇರೆ.
ಅಂದ.
ಕಡೆ ವಂತನಂತವು ಸಕಾರಣ ಉಂಡು.
ಅದ ವಿಷಯವು.
ತುಳ ನಮ್ಮ ಗುರುಮಠಡು ಕಲ್ಪನಗ ಗುರುಕುಲ ಕಲ್ಪನೆ ಇಟ್ಟದ ಸುಮಾರು ಇತ್ತೇನೆ. ನೀನು ಬರೀ ಹೆಡ್ಡ, ನೀನು ಕೋಣ.
ಕೋಣನಾಗಿ.
ಕೋಣ ಅಂದ ಪಂಡ ಬೈಕಲ ಉಪಯೋಗಕ್ಕೆ ಬರಂದ ನಾನು ಪಣಪುಡ ಅರ್ಥಡು ಪಣಪುಡ ಅಣೆಲಾಡೆ.
ಅಂದೊಂಜಿ ಪ್ರಾಣಿಯು.
ಅಂಚಿನ ಹೆಡ್ಡೆ ದಾಲ ಬುದ್ಧಿ ಚಂದಂಚಿನ ಗೋಣನು ತರಬೇತಿ ಕೊರ್ದು ಜೋಡುಕರ ಕಂಬಳಡೆ ಬಂಗಾರದ ಪದಕೊನು ದೆತ್ತೊನ್ನಂಚಿನ ರೀತಿದ ಓಟವು ತಯಾರು ಮಲ್ಪುಣ ಬುದ್ಧಿವಂತಂತ ಹತ್ತಿನ ಬುಕೇರಿಯ.
ಅವು ನಿಗಂಟೆ.
ಆ ಬುದ್ಧಿವಂತರ ನಾಡದ ಪುದರ್ ಬರ್ತದೆ ಕಂಬಳದ ಏರುತ್ತ ಮೂಲಕವೇ.
ಅವಂದ ಅವಂದ.
ಆ ಗೌರವ ನಮ್ಮ ಹೊರತು ಕಂಬಳ ಕ್ರೀಡೆಯನ್ನು ಪ್ರೋತ್ಸಾಹ ಮಲ್ಪೊಡೆ ನಮ್ಮ.
ಮಲ್ಪೊಡೆ ಮಲ್ಪೊಡೆ.
ಇತ್ತ ಕಂಬಳ ಯಾನು ಬಿದ್ದಾಡಿದೆ ಏರ್ರ ಕಂಬಳ ಅಂದ್ ಏನು ಎಲ್ಲ.
ಎಲ್ಲ ನಮಗ್ ಮೂಲೆ ಉಂಡತ್ತಿ.
ಕಟ್ಟದ ಕಂಬಳ.
ಕಟ್ಟದ ಕಂಬಳ.
ಕಟ್ಟದ ಕಂಬಳ. ಆ ಕಂಬಳ ಎಂಕ್ ಆಮಂತ್ರಣ ಕೊಡ್ತೇನೆ.
ಅಂದ.
ಅಗತ್ಯ ಬರಡು, ಗೌರವ ಉಪಸ್ಥಿತಿ ಬಡು, ಅಲ್ಪ ಆಪಡ ಕಾರ್ಯಕ್ರಮ ಪೊರ್ಲು ಮತ್ತು ನಡಪದ ಕೋರ್ಲು ಕಂಬಳ ಒಂಜಿ ಮಲ್ಲ ಸ್ಥಾನಮಾನ ಕೊರ್ದು ಇರ್ತದೆ. ಅಪ್ಪ ಯಾನು ಪೋಪಿದ.
ಯಾಂಬರ್ ಯಾಂಬರ್.
ಹೋಯ್.